Hi friends, ಎಲ್ಲರಿಗೂ ನಮಸ್ಕಾರ. Welcome to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಈ ಥರ ಬಟನ್ಸ್ ಏನಿದೆ ಈ ಥರ ಹೊಲಿಯೋದನ್ನು ನಿಮಗೆ ಕೈಯಲ್ಲೇ ಮನೆಯಲ್ಲೇ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಇದಕ್ಕೆ ನಾನು ಮಿಷಿನ್ ಏನು ಬಳಸಿಲ್ಲ, ಹಾಗೆ ಕೈಯಲ್ಲೇ ಈ ಥರ ಬಟನ್ಸ್ಗಳನ್ನು ಮಾಡಿದಿರೋದು. ಸೊ ಈ ಥರ ಬಟನ್ಸ್ ಹೇಗೆ ಮಾಡೋದು ಅಂತ ಈಗ ನಿಮಗೆ ತೋರಿಸ್ಕೊಡ್ತೀನಿ. ಬಟನ್ ಮಾಡೋಕ್ಕೆ ಅಂತಲೇ ಮಿಷಿನ್ ಸಿಗುತ್ತೆ ಸಣ್ಣದು, ಅದ್ರ ಬದಲು ನಾವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಸೊ ಯಾವ ರೀತಿ ಅನ್ನೋದನ್ನು ಈಗ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ಈ ಬಟನ್ ಮಾಡೋದಕ್ಕೆ ನಾನಿಲ್ಲಿ ಗೋಲ್ಡ್ ಕಲರ್ ಕ್ಲಾತನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಈ ಬಟನ್ ಹಾಕೋದಕ್ಕೆ ನೋಡಿ, ಈ ಥರ ಕ್ಯಾಪ್ ಮೇಲ್ಗಡೆ ಮತ್ತು ಹಿಂದ್ಗಡೆ ಹೋಲಿರೋದು ಬರುತ್ತೆ. ಸೊ ಇದನ್ನು ನಾವು ಅಂಗಡಿಯಲ್ಲಿ ತಗೋಬೇಕು. ಈ ಥರದ್ದು ಈ ಥರ ತೊಗೊಂಡ್ಮೇಲೆ ನಾವು ಯಾವ ಬಟ್ಟೆ ಹೊಲ್ದಿರ್ತೀವಲ್ಲ ಆ ಬಟ್ಟೆಯಲ್ಲಿ ಈ ಥರ ಇಟ್ಕೋಬೇಕು. ಇದರಲ್ಲಿ ಸಣ್ಣದು ಮಾಡಿಕೊಂಡ್ರೆ ಸಾಕು. ಒಂದೆರಡು ಕಾಲು ಇಂಚಿದ್ರೆ ಸಾಕಾಗತ್ತೆ ಫ್ರೆಂಡ್ಸ್. ಅದನ್ನು ನೀಟಾಗಿ ನೀವು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿಕೊಂಡ್ರೆ ದಪ್ಪ ಬಟ್ಟೆ ಇದ್ದರೆ ಲೈನಿಂಗ್ ಇಡೋದೇನು ಬೇಡ, ದಪ್ಪ ಬಟ್ಟೆ ಇದ್ದರೆ ಲೈನಿಂಗ್ ಹಾಕೋದು ಬೇಡ. ಅಕಸ್ಮಾತ್ ತೆಳು ಬಟ್ಟೆ ಇತ್ತು ಅಂತ ಅಂದರೆ ಇಲ್ಲಿ ಲೈನಿಂಗ್ ಇಟ್ಟು ಈ ರೀತಿ ಇಟ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಅದು ಬಟನ್ನು ಕಾಣುತ್ತೆ. ನಾನಿಲ್ಲಿ ದಪ್ಪ ಬಟ್ಟೆ ಇರೋದ್ರಿಂದ ಲೈನಿಂಗ್ ಹಾಕ್ತಾ ಇಲ್ಲ. ಸೊ ಈ ರೀತಿ ಡಿಸೈನ್ ನೋಡಿಕೊಂಡು ಅದನ್ನು ಇಡಬೇಕು. ಈ ಥರ ಈ ಥರ ಇಟ್ಬಿಟ್ಟು ನಾನಿಲ್ಲಿ ಸೂಜಿ ದಾರ ತೊಗೊಂಡಿದ್ದೀನಿ, ಮೂರೆಳೆ ದಾರ ಏರಿಸ್ಕೊಂಡಿದ್ದೀನಿ. ಈಗ ಸುತ್ತಲೂ ಇಲ್ಲಿ ಹೊಲಿಗೆ ಹಾಕಬೇಕು. ಇದರಿಂದ ಒಂದು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನ ಹಾಕ್ಕೊಂತೋಗ್ಬೇಕು. ರನ್ನಿಂಗ್ ಸ್ಟಿಚ್ ಅಂತ ಹೇಳ್ತೀವಿ ಅದನ್ನು.
ಈ ರೀತಿ ಸುತ್ತಲೂ ಬಟನ್ ಸುತ್ತಲೂ ನಾವು ಅರ್ಧ ಇಂಚು ಗ್ಯಾಪಲ್ಲಿ ರನ್ನಿಂಗ್ ಸ್ಟಿಚ್ ಹಾಕ್ಕೊತ ಹೋಗಬೇಕು. ಈ ರೀತಿ ಸುತ್ತಲೂ ಹಾಕ್ಕೊಂಡ್ಮೇಲೆ ಅದನ್ನು ಎಳಿಬೇಕು. ಈ ರೀತಿ ಎಳೆದಾಗ ಆ ಬಟನ್ನಿಗೆ ಅದು ಕವರ್ ಆಗಬೇಕು. ಈ ರೀತಿ ಇಟ್ಕೋಬೇಕು ಬಟ್ಟೆನ. ಈ ರೀತಿ ಇಟ್ಕೊಂಡು ಆ ಡಿಸೈನ್ನ ಸೆಟ್ ಮಾಡ್ಕೊಳ್ಳಿ. ಹಿಂಗೆ ಸೆಟ್ ಮಾಡಿಕೊಂಡು ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಹಿಂದ್ಗಡೆ ಅದನ್ನು ಸುತ್ಕೋಬೇಕು ಹಿಂಗೆ. ಈ ರೀತಿ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಡಿಸೈನ್ ಅನ್ನೋದು ಬಂದ ನಂತರ ಇದೇನಿದೆ ಥ್ರೆಡ್ಡು ಇದನ್ನು ನಾವು ಸುತ್ತಬೇಕು ಹಿಂಗೆ. ಈ ರೀತಿ ಟೈಟಾಗಿ ಆದಷ್ಟು ಟೈಟಾಗಿ ನೀವು ಸುತ್ಕೊಳ್ಳಿ. ಸುತ್ಕೊಂಡು ಒಂದೆರಡು ಮೂರು ಸಲ ಸೂಜಿ ದಾರದಲ್ಲಿ ಈ ರೀತಿ ಹೊಲ್ಕೋಬೇಕು. ಹೊಲ್ಕೊಂಡು ಸುತ್ತಲೂ ಅದು ಟೈಟ್ ಆಗೋ ರೀತಿ ಬಿಗಿಬೇಕು ಹಿಂಗೆ. ಎಷ್ಟು ಸಾಧ್ಯನೋ ಅಷ್ಟು ಟೈಟಾಗಿ ಸುತ್ತಿ ಫ್ರೆಂಡ್ಸ್. ಹಿಂಗೆ ಸುತ್ತಬಿಟ್ಟು ಇಲ್ಲಿ ನಾಟ್ ಹಾಕ್ಬಿಡಿ ಹಿಂಗೆ. ಎರಡು ಸಲ ಈ ರೀತಿ ನಾಟನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಇದನ್ನು ಕಟ್ ಮಾಡೋಣ. ಈ ರೀತಿ ಕಟ್ ಮಾಡಿದ ಮೇಲೆ ಸೊ ಈ ರೀತಿ ಬರುತ್ತೆ. ಇದು ಏನಿದೆ ಎಕ್ಸ್ಟ್ರಾ ಕ್ಲಾತು ಇದನ್ನು ಕಟ್ ಮಾಡಬೇಕು. ಇದನ್ನು ಆದಷ್ಟು ಹತ್ತ ಕಟ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಇದು ಏನಿದೆ ಕ್ಯಾಪು ಅದಕ್ಕೆ ಹಾಕಬೇಕು. ಹಾಕೋಕ್ಕಿಂತ ಮುಂಚೆ ನಾವು ಇದಕ್ಕೆ ಗಮ್ಮನ್ನು ಹಾಕಬೇಕು. ಯಾವ ರೀತಿ ಗಮ್ ಹಾಕಬೇಕು ಅನ್ನೋದನ್ನೀಗ ತೋರಿಸ್ತೀನಿ. ಸೊ ಇದು ಫ್ಯಾಬ್ರಿಕ್ ಗಮ್ ಅಂತಲೇ ಸಿಗುತ್ತೆ. ಈ ಫ್ಯಾಬ್ರಿಕ್ ಗಮ್ಮನ್ನು ತಂದುಬಿಟ್ಟು ಸೊ ಇದು ಒಳಗಡೆ ಹೋಗಿ ಕೂರೋದು. ಸೊ ಇದು ಕ್ಯಾಪ್ ಏನಿದೆ, ಈ ಕ್ಯಾಪಿಗೆ ನಾವು ಇಲ್ಲಿ ಹೊರಗಡೆ ಸೈಡ ಹಾಕಬೇಕು ಗಮ್ಮು. ಹೊರಗಡೆ ಸೈಡು ಗಮ್ಮನ್ನು ಹಾಕೋಬೇಕು. ಹಾಕಿದ ನಂತರ ಈ ಥರ ಒಂದು ನೀಡಲ್ಲಿ ಇಟ್ಕೊಳ್ಳಿ. ಇದನ್ನು ಈ ರೀತಿ ಒತ್ತಬೇಕು. ಈ ರೀತಿ ಅದು ಬಿಗಿ ಆಗೋವರೆಗೂ ಒತ್ತಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಅದು ಕೂತಿದೆಯಾ ಇಲ್ಲ ಚೆಕ್ ಮಾಡ್ಕೊಳ್ಳಿ. ಈಗಲೇ ನಿಮಗೆ ಫಿನಿಶಿಂಗ್ ಅನ್ನೋದು ಗೊತ್ತಾಗತ್ತೆ ನೀಟಾಗಿ. ಇದನ್ನು ಹೀಗೆ ಒಂದು ಎರಡು ಮೂರು ಗಂಟೆ ಒಣಗೋದಕ್ಕೆ ಬಿಟ್ಟರೆ ಆವಾಗ ಇದು ಸ್ಟಿಚಿಂಗ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಅದು ಹೊಲಿಬೇಕಾದ್ರೆ ಬಿಚ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಸೊ ಇದನ್ನು ಆದಷ್ಟು ನೀಟಾಗಿ ಹಿಂಗೆ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡ್ಮೇಲೆ ಈ ರೀತಿ ಫಿನಿಶಿಂಗು ಬರುತ್ತೆ. ನೋಡಿ ಫ್ರೆಂಡ್ಸ್, ಇದು ಅಂಗಡಿಯಿಂದ ತಂದಿರೋವಂಥದ್ದು ರೆಡಿಮೇಡು, ಇದು ಕ್ಲಾತಿಂದಲ್ಲ ಇದು. ಸೊ ಇದು ಇದು ಸೇಮು ಕಾಣುತ್ತೆ, ಯಾವುದೇ ವ್ಯತ್ಯಾಸ ನಿಮಗೆ ಕಾಣೋದಿಲ್ಲ. ಇದು ಒಂದೆರಡು ಮೂರು ಗಂಟೆ ಒಣಗೋದಕ್ಕೆ ಬಿಡಬೇಕು. ಆವಾಗ ನಾವು ತಕ್ಷಣ ಹೊಲಿಯೋಕೆ ಹೋದರೆ ಅದು ಬಿಚ್ಕೊಳ್ಳುತ್ತೆ ಕ್ಯಾಪ್ ಅನ್ನೋದು. ಒಣಗಬೇಕು, ಗಮ್ಮ ಹಾಕಿರೋದೇನಿದೆ ಸುತ್ತಲೂ ಅದು ಕಂಪ್ಲೀಟಾಗಿ ಒಣಗಿದರೆ ಗಟ್ಟಿಯಾಗುತ್ತೆ. ಆಮೇಲೆ ಹೊಲಿದ್ರೆ ಎಷ್ಟು ವರ್ಷ ಏನು ಏನು ಹಾಳಾಗೋದಿಲ್ಲ, ಅದು ಹಾಗೆ ಇರುತ್ತೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching.